ನಮಸ್ಕಾರ ವೀಕ್ಷಕರೇ, ಅಯೋಧ್ಯ ರಾಮ ಮಂದಿರದಲ್ಲಿ ಇಂದು ಧರ್ಮಧ್ವಜ ಹಾರಿದೆ. ಬೆಳಗ್ಗೆಯಿಂದಲೇ ರಾಮ ಮಂದಿರಕ್ಕೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ ವಿಶೇಷ ಪೂಜೆಯಲ್ಲಿ ಭಾಗಿಯಾದ್ರು. ಸ್ವತಃ ಬಾಲರಾಮನಿಗೆ ಆರತಿ ಬೆಳಗಿದ್ರು. ರಾಮ ಮಂದಿರದಲ್ಲಿ ನಿರ್ಮಿಸಲಾಗಿರೋ ಮಹರ್ಷಿಗಳಿಗೂ ನಮಿಸಿದ್ರು. ನಂತರ RSS ಮುಖ್ಯಸ್ಥ ಭಾಗವತ್, ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಹಾಗೂ ಇತರೆ ಗಣ್ಯರ ಸಮ್ಮುಖದಲ್ಲಿ ಧರ್ಮಧ್ವಜವನ್ನ ಹಾರಿಸಿದ್ರು. ಇದಿಷ್ಟು ಒಂದು ಅಧ್ಯಾಯವಾದರೆ ಇದರ ಬೆನ್ನಲ್ಲೇ ಭಾಷಣ ಮಾಡಿದ ಮೋದಿ ಒಂದು ಮಹತ್ವದ ವಿಚಾರವನ್ನ ತಿಳಿಸಿದ್ದಾರೆ. ಇದು ದೇಶದ ಒಳಗಿರೋ ದೇಶ ವಿರೋಧಿ ಮನಸ್ಥಿತಿಯ ಸರ್ವನಾಶದ ಬಗ್ಗೆ ಕೊಟ್ಟ ದೊಡ್ಡ ಸಿಗ್ನಲ್ ಆಗಿದ್ದು, ಮುಂದಿನ ದಿನಗಳಲ್ಲಿ ಈ ಗುಂಪಿನವರಿಗೆ ಬಹಳ ಕಷ್ಟ ಇದೆ ಅನ್ನೋದನ್ನ ಮತ್ತೊಮ್ಮೆ ಹೇಳಲಾಗ್ತಾ ಇದೆ. ಅಲ್ಲಿಗೆ ಈ ಧರ್ಮಧ್ವಜ ಹಾರಿಸಿದ್ದು ಕೇವಲ ಸನಾತನ ಸಂಪ್ರದಾಯಕ್ಕಲ್ಲ, ಭಾರತದ ಅಸ್ಮಿತೆಗೆ ಧಕ್ಕೆ ತರೋ ಎಲ್ಲಾ ತೊಡಕುಗಳಿಗೆ ಅಂತ್ಯ ಹಾಡೋದಕ್ಕೆ ಅನ್ನೋ ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಯಾಕೆ ಭಾರತದಲ್ಲಿ ಭಾರತ ವಿರೋಧಿಗಳಿದ್ದಾರೆ? ಯಾಕೆ ಸನಾತನ ಧರ್ಮದಲ್ಲಿ ಧರ್ಮದ್ರೋಹಿಗಳಿದ್ದಾರೆ? ವಿದೇಶಿಯರೇ ನಮ್ಮ ಸಂಸ್ಕೃತಿಗೆ ಗೌರವ ಕೊಡುವಾಗ ಇಲ್ಲಿರೋ ಕೆಲವರಿಗೆ ಅಸೂಯೆ ಯಾಕೆ? ಯಾಕೆ ಇಂದಿನ ಜನರೇಷನ್ನಲ್ಲಿ ಕೆಲವರು ಕಂಪ್ಲೀಟ್ ಆಗಿ ಪಾಶ್ಚಾತ್ಯ ಜೀವನಕ್ಕೆ ಒಗ್ಗಿ ಹೋಗಿದ್ದಾರೆ? ಯಾಕೆ ಜಾತ್ಯತೀತತೆ ಯಾವಾಗ್ಲೂ ಒನ್ ಸೈಡೆಡ್ ಆಗಿರುತ್ತೆ? ಯಾಕೆ ಹಿಂದೂಗಳನ್ನ ದೂಷಿಸೋದಕ್ಕೆ ಸ್ವಯಂ ಘೋಷಿತ ಬುದ್ಧಿವಂತರು ಸದಾ ರೆಡಿ ಇರ್ತಾರೆ? ಯಾಕೆ ಹಿಂದೂಗಳ ಬಗ್ಗೆ ಕೆಟ್ಟದಾಗಿ ಮಾತಾಡೋ ಕೆಲ ಹೆಂಗಸರು ಹಣೆಗೆ ಎಕ್ಸ್ಟ್ರಾ ಲಾರ್ಜ್ ಸೈಜ್ ಬಿಂದಿ ಇಟ್ಟು ಸೀರೆಯಲ್ಲೇ ಬಂದಿರ್ತಾರೆ? ಪ್ರಪಂಚದ ಎಷ್ಟೋ ದೇಶಗಳಲ್ಲಿ ರಾಮಾಯಣದ ಕುರುಹುಗಳಿದ್ರು, ರಾಮಾಯಣಕ್ಕೆ ಸಾವಿರಾರು ಸಾಕ್ಷಿಗಳಿದ್ರು ಕೆಲ ಜಂತುಗಳು ಇದನ್ನ ಕಾಲ್ಪನಿಕ ಕತೆ ಅಂತ ಹೇಳೋದು ಯಾಕೆ? ಹೀಗೆ ಭಾರತದ ಅವ್ಯವಸ್ಥೆಗಳನ್ನ ಹುಡುಕ್ತಾ ಹೋದ್ರೆ ನೂರಾರು ಪ್ರಶ್ನೆಗಳು ಮುನ್ನೆಲೆಗೆ ಬರುತ್ತೆ. ಇದಕ್ಕೆ ಉತ್ತರ ಹುಡುಕೋದು ಕಷ್ಟ ಅಲ್ಲ. ಆದ್ರೆ ಈಗ ಈ ಅನಾಹುತಗಳಿಗೆ ಮೂಲವಾಗಿರೋ ಅತಿದೊಡ್ಡ ವಿಚಾರವೊಂದನ್ನ ಪ್ರಧಾನಿ ಮೋದಿ ಮುನ್ನೆಲೆಗೆ ತಂದಿದ್ದಾರೆ. ಧರ್ಮಧ್ವಜವನ್ನ ಹಾರಿಸಿದ್ದು ಹಾಗೂ ರಾಮ ಮಂದಿರದಲ್ಲಿ ಇಂದಿನ ಪೂಜಾ ಕೈಂಕರ್ಯಗಳ ವಿಡಿಯೋಗಳನ್ನ ನೀವು ಇಂದು ನೋಡಿರ್ತೀರಾ. ಈ ಕಾರ್ಯಕ್ರಮ ಕೇವಲ ಸನಾತನ ಧರ್ಮಕ್ಕೆ ಸೀಮಿತ ಆಗಿದ್ದಲ್ಲ, ಇದರ ಹಿಂದೆ ಭಾರತದ ಅಸ್ಮಿತೆಯನ್ನ ಉಳಿಸುವ ದೊಡ್ಡ ಸಂಕಲ್ಪ ಇದೆ ಅನ್ನೋದು ಪ್ರಧಾನಿ ಮೋದಿ ಭಾಷಣದಲ್ಲಿ ರಿವೀಲ್ ಆಗ್ತಾ ಹೋಯಿತು. ಭಾರತದ ಶಿಕ್ಷಣ ವ್ಯವಸ್ಥೆಯನ್ನ ಬುಡಮೇಲು ಮಾಡಿದ ಬ್ರಿಟಿಷ್ ಅಧಿಕಾರಿ ಮೆಕಾಲೆ ಹೆಸರನ್ನ ಹೇಳೋ ಮೋದಿ, 200 ವರ್ಷಗಳ ಹಿಂದೆ ಮೆಕಾಲೆ ಮಾಡಿಟ್ಟು ಹೋದ ದುರಂತವನ್ನ ಮುಂದಿನ 100 ವರ್ಷಗಳಲ್ಲಿ ರಿಪೇರಿ ಮಾಡೋ ಕೆಲಸ ಆಗಬೇಕಿದೆ. ಇಂಗ್ಲಿಷ್ ಶಿಕ್ಷಣ ವ್ಯವಸ್ಥೆ ಭಾರತೀಯರ ಆತ್ಮವಿಶ್ವಾಸಕ್ಕೆ ಹೊಡೆತ ಕೊಟ್ಟು ಗುಲಾಮಗಿರಿಗೆ ದಾರಿ ತೋರಿಸಿತು. ಹಂತ ಹಂತವಾಗಿ ಭಾರತೀಯರು ತಮ್ಮತನವನ್ನೇ ಬಿಟ್ಟು ಪಾಶ್ಚಾತ್ಯರಾಗುವಂತೆ ಮಾಡ್ತಾ ಹೋಯ್ತು. ಮೆಕಾಲೆ ನಮ್ಮ ದೇಶದ ಸಂಸ್ಕೃತಿ ಐಕ್ಯತೆಯನ್ನ ಹೇಗೆ ಕಸದ ಬುಟ್ಟಿಗೆ ಎಸೆದು ಹೋದ್ನೋ, ಮುಂದಿನ 10 ವರ್ಷದಲ್ಲಿ ಅದನ್ನ ರಿವರ್ಸ್ ಮಾಡಬೇಕಿದೆ, ಇದಕ್ಕಾಗಿ ಸಂಕಲ್ಪವನ್ನ ತೊಡಬೇಕಿದೆ ಅಂತ ಮೋದಿ ಹೇಳಿದ್ದಾರೆ. ಹಾಗೆ ಮುಂದುವರೆದು ಮಾತನಾಡೋ ಮೋದಿ, ರಾಮ ಅನ್ನೋದು ಕೇವಲ ದೇವರ ಹೆಸರು ಅಥವಾ ಧಾರ್ಮಿಕ ನಂಬಿಕೆ ಮಾತ್ರ ಅಲ್ಲ. ಶ್ರೀರಾಮನ ಹೆಸರು ಪರಿಪೂರ್ಣತೆಯ ಸಂಕೇತ, ಒಂದು ಸ್ವಚ್ಛಂದ ಸಮಾಜ ಹೇಗಿರಬೇಕು ಅನ್ನೋದರ ಪ್ರತೀಕ. ಭಾರತದ ಪ್ರತಿ ಮನೆಯಲ್ಲೂ ರಾಮ ನೆಲೆಸಿದ್ದಾನೆ, ಪ್ರತಿ ಭಾರತೀಯನ ಹೃದಯದಲ್ಲೂ ಶ್ರೀರಾಮ ಇದ್ದಾನೆ. ಆದ್ರೆ ಈ ಗುಲಾಮಗಿರಿಯನ್ನ ಬಿತ್ತಿ ಹೋದ ಮೆಕಾಲೆ ಶ್ರೀರಾಮ ಹಾಗೂ ರಾಮಾಯಣವನ್ನ ಕಾಲ್ಪನಿಕ ಅಂತ ಜನರ ತಲೆಯಲ್ಲಿ ತುಂಬಿ ಹೋದ.
ಈಗ ನಾವು ಈ ಬೌದ್ಧಿಕ ತಪ್ಪು ಕಲ್ಪನೆಯಿಂದ ಹೊರಬಂದು ಸರಿ ದಾರಿಯಲ್ಲಿ ನಡೆಯಬೇಕಿದೆ. ಇನ್ಮುಂದೆ ನಮ್ಮನ್ನ ತಡೆಯೋರು ಯಾರೂ ಇಲ್ಲ. 2047ಕ್ಕೆ ವಿಕಸಿತ ಭಾರತದ ಪರಿಕಲ್ಪನೆ ನೆರವೇರೋದು ಶತಸಿದ್ಧ. ಭಾರತ ಯಾವತ್ತಿದ್ರೂ ಪ್ರಜಾಪ್ರಭುತ್ವದ ತಾಯಿ. ಆದಷ್ಟು ಬೇಗ ಭಾರತೀಯರು ಈ ವಸಾಹತುಶಾಹಿ ಮನಸ್ಥಿತಿಯಿಂದ ಹೊರಬರಬೇಕಿದೆ ಅಂತ ಹೇಳಿದ್ರು. ಕೆಲವೇ ದಿನಗಳ ಹಿಂದೆ ನಗರ ನಕ್ಸಲರ ಅಂತ್ಯದ ಬಗ್ಗೆ ಮಾತನಾಡಿದ ಮೋದಿ ಇಂದು ಮೆಕಾಲೆವರೆಗೆ ಹೋಗಿದ್ದಾರೆ ಅಂದ್ರೆ ಖಂಡಿತ ದೇಶದೊಳಗಿರೋ ಅಸಹ್ಯ ಜಂತುಗಳಿಗೆ ಬ್ಲೀಚಿಂಗ್ ಪೌಡರ್ ಹಾಕೋ ಕೆಲಸ ಸದ್ಯದಲ್ಲೇ ಆಗೋ ಸಾಧ್ಯತೆ ಇದೆ. ಇದನ್ನ ಕೇಳಿಸ್ಕೊಂಡ ಮೇಲೆ ಅರ್ಧಂಬರ್ಧ ತಳಿಗಳಿಗೆ ಒಂದಷ್ಟು ಪ್ರಶ್ನೆಗಳು ಬಂದೇ ಬರುತ್ತೆ. ಎಜುಕೇಶನ್ ಸಿಸ್ಟಮ್ ಬದಲಿಸ್ತಾರಂತೆ, ಹಿಂದಿನ ಕಾಲಕ್ಕೆ ಹೋಗ್ತಾರಂತೆ, ಇನ್ಮುಂದೆ ಶಾಲೆಗಳೇ ಇರೋದಿಲ್ವಾ, ಶಿಕ್ಷಣಕ್ಕೆ ಕೊಕ್ಕೆ ಹಾಕ್ತಾರ? ಇಂತಹ ತಲೆಹರಟೆ ಪ್ರಶ್ನೆಗಳನ್ನ ತಡೆಯೋದಕ್ಕೆ ಸಾಧ್ಯವಿಲ್ಲ. ಆದ್ರೆ ಈ ಮಾತಿನ ಉದ್ದೇಶ ಶಿಕ್ಷಣದಲ್ಲಿ ನಮ್ಮತನವನ್ನ ತರಬೇಕು ಅನ್ನೋದು. ಇದು ದೇಶಪ್ರೇಮಿ ಭಾರತೀಯರಿಗೆ ಅರ್ಥ ಆಗುತ್ತೆ. ಆದ್ರಿಂದ ತೀರಾ ತಲೆಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇನ್ನೂ ಬಿಡಿಸಿ ಹೇಳೋದಾದ್ರೆ, ಉದ್ದೇಶಪೂರ್ವಕವಾಗಿ ಭಾರತದ ಹಿನ್ನೆಲೆ, ಸಂಸ್ಕೃತಿ, ಇತಿಹಾಸವನ್ನ ಕೆಟ್ಟದ್ದು ಅಂತಲೋ ಅಥವಾ ಸರಿ ಇಲ್ಲ ಅಂತಲೋ ಬಿಂಬಿಸಿ ಅಥವಾ ಅದನ್ನ ಮುಂದಿನ ಪೀಳಿಗೆಗೆ ಗೊತ್ತಾಗದೆ ಅಡಗಿಸಿಡೋದು ಅಥವಾ ಪೂರ್ತಿ ವಿಚಾರಗಳನ್ನ ಹೇಳದೆ ಸೆಲೆಕ್ಟಿವ್ ಆಗಿ ಒಂದಷ್ಟು ವಿಷಯಗಳನ್ನ ಮಾತ್ರ ಹೇಳೋದು, ಹಾಗೆ ಒಂದಷ್ಟು ಜನರನ್ನ ಮಾತ್ರ ಹೀರೋ ಅಂತ ತೋರಿಸೋದು, ಇಂಥ ಕ್ರಿಮಿನಲ್ ಕೆಲಸಗಳು ಶಿಕ್ಷಣದಲ್ಲಿ ಇರಬಾರದು ಅನ್ನೋದನ್ನೇ ಮೋದಿ ಹೇಳ್ತಾ ಇರೋದು. ಅಂದಹಾಗೆ ಈ ಮೆಕಾಲೆ ಯಾವಾಗ ಈ ಶಿಕ್ಷಣ ಪದ್ಧತಿ ಆರಂಭಿಸಿದ್ದು ಅಂತ ನೋಡ್ತಾ ಹೋದ್ರೆ 1835ರಲ್ಲಿ. ಆ ಹೊತ್ತಲ್ಲಿ ಮೆಕಾಲೆಗೆ ಇದ್ದ ಉದ್ದೇಶವೇ ಭಾರತೀಯರಿಗೆ ಸ್ವತಂತ್ರದ ಆಲೋಚನೆಗಳು ಬರಬಾರದು, ಸ್ವಾತಂತ್ರ್ಯ ಹೋರಾಟ ಆಗಬೇಕು ಅಂದ್ರೆ ಪ್ರಮುಖವಾಗಿ ಜನರಲ್ಲಿ ಒಗ್ಗಟ್ಟು ಬರಬೇಕು, ಆ ಒಗ್ಗಟ್ಟು ಬಾರದಂತೆ ತಡೆಯೋದಕ್ಕೆ ಏನೆಲ್ಲ ಮಾಡಬೇಕೋ ಅದಷ್ಟೇ ಅಜೆಂಡಾಗಳು ಮೆಕಾಲೆ ಶಿಕ್ಷಣದಲ್ಲಿತ್ತು. ಮೆಕಾಲೆ ಜಾರಿಗೆ ತಂದಿದ್ದ ಎಜುಕೇಶನ್ ಆಕ್ಟ್ 1835ರ ಹೈಲೈಟ್ಸ್ ನೋಡಿದ್ರೆ, ಮೊದಲಿಗೆ ಆಗಿನ ಕಾಲಕ್ಕೆ ಅತ್ಯಾಧುನಿಕವಾಗಿದ್ದ ಈ ಶಿಕ್ಷಣವನ್ನ ಇಂಗ್ಲಿಷ್ನಲ್ಲೇ ನೀಡಲಾಗ್ತಾ ಇತ್ತು. ಆ ಮೂಲಕ ತಮಗೆ ಬೇಕಾಗಿದ್ದನ್ನ ತಮ್ಮ ಭಾಷೆಯ ಮೂಲಕ ಭಾರತೀಯರ ತಲೆಗೆ ತುಂಬಿದ್ರು. ಇದೇ ಹೊತ್ತಲ್ಲಿ ಈಸ್ಟ್ ಇಂಡಿಯಾ ಕಂಪನಿಗೆ ಸಂಸ್ಕೃತ ಹಾಗೂ ಅರೇಬಿಕ್ ಭಾಷೆಯ ಪುಸ್ತಕಗಳನ್ನ ಪ್ರಿಂಟ್ ಮಾಡಿಸುವುದನ್ನ ನಿಲ್ಲಿಸೋದಕ್ಕೆ, ಅದಕ್ಕೆ ಫಂಡ್ ಮಾಡದಂತೆ ಮೆಕಾಲೆ ಆದೇಶ ಹೊರಡಿಸ್ತಾನೆ. ಈ ಶಿಕ್ಷಣ ಕಲಿಯೋದಕ್ಕೆ ಮುಂದಾದವರಿಗೆ ಹಂತ ಹಂತವಾಗಿ ಬ್ರಿಟಿಷ್ ಮೈಂಡ್ಸೆಟ್ ಶುರುವಾಗುತ್ತೆ. ಆಲ್ರೆಡಿ ಬ್ರಿಟಿಷ್ ಮೈಂಡ್ಸೆಟ್ ಇದ್ದವರು ಮುಗಿಬಿದ್ದು ಈ ಶಿಕ್ಷಣವನ್ನ ಕಲಿತಾರೆ. ನಮ್ಮ ನೇಟಿವಿಟಿಯನ್ನೇ ಜನರು ಮರೀತಾ ಬರ್ತಾರೆ. ಇಷ್ಟೇ ಅಲ್ಲದೆ ಶಿಕ್ಷಣದಲ್ಲೂ ವಿದ್ಯಾರ್ಥಿಗಳ ವಿಭಜನೆ ಮಾಡೋದಕ್ಕೆ ನಾಂದಿ ಹಾಡೋ ಕೆಲಸ ಈ ಮೆಕಾಲೆ ಮಾಡ್ತಾನೆ. ಅಂದ್ರೆ ಮಧ್ಯಮ ವರ್ಗ ಹಾಗೂ ಮೇಲ್ವರ್ಗದವರನ್ನ ಮಾತ್ರ ಆಯ್ಕೆ ಮಾಡಿ ಶಿಕ್ಷಣ ಕೊಡಿಸೋ ಕೆಲಸ ಆಗುತ್ತೆ. ಇದರ ಉದ್ದೇಶ ಏನು ಅಂದ್ರೆ ಇವರು ಬೇರೆಯವರನ್ನ ಬೇಗ ಇನ್ಫ್ಲುಯೆನ್ಸ್ ಮಾಡ್ತಾರೆ, ಒಂದು ವರ್ಗಕ್ಕೆ ಶಿಕ್ಷಣ ಸಿಗಲೇಬಾರದು, ಹಂತ ಹಂತವಾಗಿ ಬ್ರಿಟಿಷ್ ಐಡಿಯಾಲಜಿಯನ್ನ ದೇಶಾದ್ಯಂತ ಹರಡಿಸಬಹುದು ಅನ್ನೋದು. ಈ ರೀತಿ ಮಾಡಿದ್ರಿಂದ ಮೆಕಾಲೆ ಉದ್ದೇಶ ಈಡೇರ್ತಾ ಅಂತ ಕೇಳಿದ್ರೆ, 1835ರಿಂದ ಲೆಕ್ಕ ಹಾಕಿ ನೋಡಿದ್ರೆ ಸ್ವಾತಂತ್ರ್ಯ ಬರೋದಕ್ಕೆ ಮುಂದಿನ 100 ವರ್ಷಗಳ ಸಮಯಾವಕಾಶ ಬೇಕಾಯ್ತು ಅನ್ನೋದು. ಅಲ್ಲದೆ ಭಾರತಕ್ಕೆ ಸ್ವಾತಂತ್ರ್ಯ ಬರೋದನ್ನ ಈ ಮೆಕಾಲೆ ಕೈಯಿಂದ ತಪ್ಪಿಸೋದಕ್ಕೆ ಸಾಧ್ಯವಾಗ್ಲಿಲ್ಲ. ಆದ್ರೂ ಸ್ವಾತಂತ್ರ್ಯ ಬಂದ ಬಳಿಕವೂ ಈ ಬ್ರಿಟಿಷ್ ಮೈಂಡ್ಸೆಟ್ ಅಥವಾ ಆಂಟಿ ಇಂಡಿಯನ್ ಮೈಂಡ್ಸೆಟ್ ಭಾರತದಲ್ಲೇ ಹುಟ್ಟಿದ ಕೆಲ ಜಂತುಗಳಲ್ಲಿ ಇದೆ ಅಂದ್ರೆ ಅದೇ ಈ ಮೆಕಾಲೆಯ ಬಿಗ್ಗೆಸ್ಟ್ ಸಕ್ಸಸ್. ಇದು ಭಾರತಕ್ಕೆ ಅಪಾಯ ಆಗಿರೋದ್ರಿಂದ ಇದಕ್ಕೆ ಕಡಿವಾಣ ಹಾಕೋದಕ್ಕೆ ಮೋದಿ ಮುಂದಾಗಿದ್ದಾರೆ. ಒಂದು ವೇಳೆ ಇದಕ್ಕೆ ಕಡಿವಾಣ ಹಾಕದೇ ಇದ್ರೆ ಏನಾಗುತ್ತೆ ಅಂತ ನೋಡಿದ್ರೆ, ತಾಜಾ ಉದಾಹರಣೆ ಅಂದ್ರೆ ನಿನ್ನೆ ದೆಹಲಿಯಲ್ಲಿ ಆಗಿರೋ ರಂಪಾಟಗಳು.
ವಾಯು ಮಾಲಿನ್ಯದ ವಿರುದ್ಧ ಹೋರಾಟ ಅಂತ ಸುಳ್ಳು ಹೇಳಿ ಬಂದು ಇತ್ತೀಚೆಗೆ ಹತನಾದ ಅತ್ಯಂತ ಕ್ರೂರಿ ಹಾಗೂ ನಟೋರಿಯಸ್ ನಕ್ಸಲ್ ಹಿದ್ಮಾ ಪರ ಘೋಷಣೆ ಹಾಕ್ತಾರೆ ಅಂದ್ರೆ ಇವರ ತಲೆಯಲ್ಲಿ ಏನಿದೆ ಅನ್ನೋದು ಪ್ರತಿಯೊಬ್ಬ ಭಾರತೀಯರ ಆತಂಕಕ್ಕೆ ಕಾರಣವಾಗ್ತಾ ಇದೆ. ಚಿಕ್ಕ ಮಕ್ಕಳಾದ್ರೆ ಇದು ತಪ್ಪು, ಇದು ಸರಿ ಅನ್ನೋದನ್ನ ಹೇಳಿಕೊಡ್ಬೋದು. ಆದ್ರೆ ಈ ಸ್ವಯಂ ಘೋಷಿತ ಬುದ್ಧಿವಂತರ ನೆಟ್ವರ್ಕ್ ನಿಂದ ತಯಾರಾಗೋ ನಗರ ನಕ್ಸಲ್ ಮೈಂಡ್ಸೆಟ್ ಇರುವವರು ತಾವು ಮಾಡ್ತಾ ಇರೋದೇ ಸರಿ ಅನ್ನೋದನ್ನ ಸಾಬೀತು ಮಾಡೋದಕ್ಕೆ ಕತೆಗಳನ್ನ ಸೃಷ್ಟಿ ಮಾಡ್ತಾರೆ ಹೊರತು ಸರಿಯಾದ ಕೆಲಸವನ್ನ ಯಾವತ್ತೂ ಮಾಡೋದಿಲ್ಲ. ಸಾಲದಕ್ಕೆ ನಿನ್ನೆ ಪೊಲೀಸರ ಕಣ್ಣಿಗೆ ಖಾರದ ಪುಡಿ ಎರಚಿದ್ದಾರೆ ಅನ್ನೋದು ಕೂಡ ಬೆಳಕಿಗೆ ಬಂದಿದೆ. ಈ ನೆಟ್ವರ್ಕ್ ಭಾರತವನ್ನ ಆಂತರಿಕವಾಗಿ ದುರ್ಬಲಗೊಳಿಸ್ತಾ ಹೋಗುತ್ತೆ ಅನ್ನೋದನ್ನ ಜನರು ಹೇಳ್ತಾರೆ. ಇನ್ನು ಇದೆಲ್ಲದರಿಂದ ಆಚೆಗೆ ಇಂದು ಪ್ರಧಾನಿ ಮೋದಿ ಅಯೋಧ್ಯೆಯಲ್ಲಿ ಹಾರಿಸಿದ ಧರ್ಮ ಧ್ವಜದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ನೋಡೋದಾದ್ರೆ, ಶಿಖರದ ಮೇಲೆ ಸ್ಥಾಪಿಸಲಾದ 42 ಅಡಿ ಎತ್ತರದ ಧ್ವಜಸ್ತಂಭವನ್ನ 360 ಡಿಗ್ರಿ ತಿರುಗುವಂತೆ ವಿನ್ಯಾಸಗೊಳಿಸಲಾಗಿದೆ. ಧ್ವಜವು ಕೇಸರಿ ಬಣ್ಣ ಹಾಗೂ ತ್ರಿಕೋನಾಕೃತಿಯಲ್ಲಿದೆ. 10 ಅಡಿ ಎತ್ತರ ಮತ್ತು 20 ಅಡಿ ಉದ್ದವಿದೆ. ಇದರ ಮೇಲೆ ಸೂರ್ಯ, ಓಂ ಹಾಗೂ ಕೋವಿದಾರ ಮರವನ್ನ ಚಿತ್ರಿಸಲಾಗಿದೆ. ಸೂರ್ಯನ ಚಿತ್ರ ರಾಮನ ವಂಶವಾದ ಸೂರ್ಯ ವಂಶವನ್ನ ಸೂಚಿಸುತ್ತೆ. ಓಂ ಶುಭ ಸೂಚಕವಾಗಿದ್ದು, ಕೋವಿದರ ಮರವು ಅಯೋಧ್ಯೆಯ ಪ್ರಾಚೀನ ಸಂಪ್ರದಾಯಗಳನ್ನ ಪ್ರತಿನಿಧಿಸುತ್ತದೆ. ಹಿಂದೂ ಸಂಪ್ರದಾಯದಲ್ಲಿ ಶುಭವೆಂದು ಪರಿಗಣಿಸಲಾದ ಅಭಿಜಿತ್ ಮುಹೂರ್ತದ ಸಮಯದಲ್ಲೇ ಈ ಧ್ವಜಾರೋಹಣವನ್ನ ನೆರವೇರಿಸಲಾಗಿದೆ. ಈ ದಿನ ಮಾರ್ಗಶಿರ ಶುಕ್ಲ ಪಂಚಮಿ ತಿಥಿಯಾಗಿದ್ದು, ಈ ದಿನ ಮಾರ್ಗಶಿರ ಶುಕ್ಲ ಪಂಚಮಿಯ ತಿಥಿಯಾಗಿದ್ದು, ಇದೇ ದಿನ ಶ್ರೀರಾಮ ಹಾಗೂ ಸೀತೆಯರ ವಿವಾಹವಾಗಿತ್ತು. ಅಯೋಧ್ಯೆಯಲ್ಲಿ 48 ಗಂಟೆಗಳ ಕಾಲ ಅಖಂಡ ತಪಸ್ಸು ಕೈಗೊಂಡ ಸಿಖ್ ಗುರು ತೇಗ ಬಹದ್ದೂರರ ಬಲಿದಾನ ದಿನವೂ ಇವತ್ತೇ ಬಂದಿದೆ. ಹೀಗಾಗಿ ಇದೇ ದಿನ ಈ ಮಂಗಳ ಕಾರ್ಯವನ್ನ ಹಮ್ಮಿಕೊಳ್ಳಲಾಗಿತ್ತು. ಒಟ್ನಲ್ಲಿ ಮೂರನೇ ಬಾರಿ ಅಧಿಕಾರ ಹಿಡಿದಿರೋ ಮೋದಿ ಮುಂದಿನ ನೂರಾರು ವರ್ಷಗಳವರೆಗೂ ಭಾರತದ ಅಸ್ಮಿತೆಗೆ, ಸಂಸ್ಕೃತಿಗೆ, ಏಕತೆಗೆ ಧಕ್ಕೆ ಬರಬಾರದು ಅಂತ ದೂರದೃಷ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. 2047ರ ವಿಕಸಿತ ಭಾರತ ಸಂಕಲ್ಪ ಈಡೇರಿಸೋದು ಅಷ್ಟು ಸುಲಭ ಅಲ್ಲ. ಭಾರತವನ್ನ ಆಂತರಿಕವಾಗಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬಲಿಷ್ಠಗೊಳಿಸಬೇಕಿದೆ. ಆದ್ರಿಂದ ಮುಂದಿನ ದಿನಗಳಲ್ಲಿ ಜನರು ನಾಯಕನನ್ನ ಅಥವಾ ಪಕ್ಷವನ್ನ ಆರಿಸುವಾಗ ದೂರದೃಷ್ಟಿ ನೋಡಿಕೊಂಡು ನಿರ್ಧರಿಸೋದು ಅತ್ಯಗತ್ಯ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.